ಭಾಸ್ಕರ್ ಸಾಹೇಬ್ರವರು ನಮ್ಮ ಇಲಾಖೆಯಲ್ಲಿ ಆಯುಕ್ತರಾಗಿದ್ದಂತಹ ಸಮಯದಲ್ಲಿ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೊರಗಡೆ ತರಬೇಕು ಅನ್ನೋ ಒಂದು ಮುಂದಾಲೋಚನೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶಾಲಾ ಹಂತದಿಂದ ರಾಜ್ಯ ಹಂತದವರೆಗೂ ಕೂಡ ಆಯೋಜನೆ ಮಾಡಿ ಹಲವಾರು ಮಕ್ಕಳು ಈ ಪ್ರತಿಭೆಯಿಂದ ಹೊರಬಂದು ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಗಳಿಸಿದ್ದಾರೆ. ಇದಕ್ಕೆ ಅಂದಿನ ವಿಜಯ ಭಾಸ್ಕರ್ ಸಾಹೇಬ್ರವರು ಕಾರಣ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಸರ್ಕಾರ ಬಹಳ ಅರ್ಥಪೂರ್ಣವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಕಲ ರೀತಿಯಲ್ಲೂ ಕೂಡ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟು ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಶಾಲಾ ಹಂತದಲ್ಲಿ, ಕ್ಲಸ್ಟರ್ ಹಂತದಲ್ಲಿ ಗೆದ್ದಿರುವಂತಹ ವಿದ್ಯಾರ್ಥಿಗಳು, ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳು ಈಗ ಆಗಮಿಸಿದ್ದೀರಿ. ತಾವೆಲ್ಲರೂ ಕೂಡ ಈ ದಿನ ಈ ಸ್ಪರ್ಧೆಯಲ್ಲಿ ಬಹಳ ಸ್ಪರ್ಧಾ ಮನೋಭಾವನೆಯಿಂದ ಭಾಗವಹಿಸಿ ನೀವು ಪ್ರೋತ್ಸಾಹದಾಯಕವಾಗಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಸೋತವರು ಕುಗ್ಗಬಾರ್ದು, ಗೆದ್ದವರು ಹಿಗ್ಬಾರ್ದು. ಗೆದ್ದವರು ಮುಂದೆ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ, ಅಲ್ಲಿಗೆ ಸಕಲ ಸಿದ್ಧತೆಯೊಂದಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಸೋತವರು ಮುಂದಿನ ದಿನಗಳಲ್ಲಿ ಮತ್ತೆ ಶಾಲಾ ಹಂತದಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗ್ತವೆ. ಏನು ತಪ್ಪುಗಳಾಗಿದೆ ಅವುಗಳನ್ನು ತಿದ್ದುಪಡಿ ಮಾಡಿಕೊಂಡು ಮುಂದೆ ದಿನಗಳಲ್ಲಿ ಭಾಗವಹಿಸುವುದಕ್ಕೆ ಸಹಕಾರಿಯಾಗಿ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ಇಷ್ಟು ಮಾತ್ರ.
ಈಗಾಗಲೇ ನಮ್ಮಲ್ಲಿ ಸೌ- ಸೌತಲ್ಲೂ ಕೂಡ ಇವತ್ತೇ ನಡೀತಾ ಇದೆ, ಇಲ್ಲೂ ಕೂಡ ಇವತ್ತೇ ನಡೀತಾ ಇದೆ. ನಮ್ಮ ಮಕ್ಕಳೆಲ್ಲರೂ ಕೂಡ ಬಂದು ಸೇರಿದ್ದಾರೆ. ನಮ್ಮ ಇಲಾಖೆಯ ತುಂಬಾ ಆ, ಒಳ್ಳೆಯ ಆಶಯಗಳನ್ನು ಇಟ್ಟುಕೊಂಡು ಈ ಪ್ರತಿಭಾ ಪುರಸ್ಕಾರ ಕಾರಂಜಿಯನ್ನು ಹಮ್ಮಿಕೊಳ್ಳಲಾಗಿದೆ ಕಲೋತ್ಸವ ಕಾರ್ಯಕ್ರಮ. ಯಾಕೆಂತಂದ್ರೆ ಪಠ್ಯದ ಜೊತೆ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಅವರಲ್ಲಿ ಇರ್ತಕ್ಕಂಥ ಸುಪ್ತ ಪ್ರತಿಭೆಗಳನ್ನ ಹೊರಹೊಮ್ಮಿಸಿ ಆ ಮುಖೇನ ಅವರು ಆ, ಮ- ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗಿ ಅವ್ರ ಪ್ರತಿಭೆಯನ್ನು ಸೋರಿಸ್ ತೋರಿಸಿ ಒಳ್ಳೆಯ ಆ, ಮನುಷ್ಯರಾಗ್ಲಿ, ಒಳ್ಳೆಯ ನಾಗರಿಕರಾಗ್ಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ತುಂಬಾ ಮಕ್ಕಳು ತುಂಬಾ ಚೆನ್ನಾಗಿ ಮುದ್ದಾಗಿ ಡ್ರೆಸ್ ಮಾಡ್ಕೊಂಡೆಲ್ಲ ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಜಡ್ಜಸ್ಗಳನ್ನ ಹಾಕಿದ್ವಿ ನಾವು. ತುಂಬಾ ಪಾರದರ್ಶಕತೆಯಿಂದ ಜಡ್ಜ್ಮೆಂಟ್ ಅನ್ನ ಮಾಡ್ಲಿ ಅವರು, ಜಡ್ಜ್ಮೆಂಟ್ ಅನ್ನ ಎಲ್ಲರೂ ಕೂಡ ಗೌರವಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಲಿಪಿಕ ನೌಕರರ ಸಂಘ, ಆ, ಮತ್ತೆ ಶಿಕ್ಷ ದೈಹಿಕ ಶಿಕ್ಷಕರ ಸಂಘ, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ, ಹಾಗೆ ಆ, ನಮ್ಮ ಬೇರೆ ಬೇರೆ ಎಲ್ಲಾ ಸಂಘಗಳು ಕೂಡ ಆ, ಮುತುವರ್ಜಿಯನ್ನು ವಹಿಸಿಕೊಂಡು ಎಲ್ಲ ನಮ್ಮ ಮುಖ್ಯ ಶಿಕ್ಷಕರು, ಸಂಘಟನೆಯ ನಿರ್ದೇಶಕರುಗಳು ಅವರೆಲ್ಲರೂ ಕೂಡ ತುಂಬಾ ಶ್ರಮವಹಿಸಿದ್ದಾರೆ. ಮತ್ತೆ ಎಲ್ಲಾ ಶಿಕ್ಷಕರು ಕೂಡ ಮೂರು ದಿವಸದಿಂದ ತುಂಬಾ ಶ್ರಮವಹಿಸಿ ಒಂದು ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಕೂಡ ಭಾಜನರಾಗಿದ್ದಾರೆ. ಮತ್ತೊಮ್ಮೆ ಎಲ್ರಿಗೂ ವಂದಿಸ್ತಾ ನಮ್ಮ ಪತ್ರಕರ್ತರ.
ಇವತ್ತಿನ ಸೇವೆಯನ್ನೇ.
ನಾಡಿನ ಗೆಲುವಿಗೆ ಮೆಟ್ಟಿಲೇರಿಸಬೇಕಿದ್ದನ್ನು ನೋಡ್ತಾ ಇದ್ವಿ. ವಿಶೇಷವಾಗಿ ಜೀ ಕನ್ನಡ ಚಾನೆಲ್ ವೇದಿಕೆಗಳು ಅಂತ ಪ್ರತಿಭೆಯನ್ನ ತೋರ್ಪಲಿಕ್ಕೆ ಸಾಧ್ಯತೆ ಆಗುತ್ತೆ. ಪ್ರತಿಭೆ ಇದೆಯೋ, ಯಾವ ಮಗು ಈ ತಾಲೂಕಿನಿಂದ ಒಂದೆರಡು ಮಾತನ್ನು ಹೇಳಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲಿ ಮಾತು ಮಾತಾಡ್ತೀನಿ. Thank you, ಧನ್ಯವಾದ, ನಮಸ್ಕಾರ. ತಮ್ಮ ಸಂದೇಶವನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷೀಯ ನುಡಿಯನ್ನು ಮಾಡಿಕೊಳ್ತಾ ನಮ್ಮ ತಾಲೂಕಿನ
ಈ ಒಂದು ತಾಲೂಕು.
ಬರ್ತಕ್ಕಂಥ ಸಮಸ್ಯೆಗಳು, ವೇತನ ಭತ್ಯೆಗಳು, ಆಯೋಗಗಳು, ಸಮಿತಿಗಳು ಈಗಾಗಲೇ ನಿಮ್ಗೆ ಗೊತ್ತಿದೆ. ಏಳನೇ ವೇತನ ಆಯೋಗದಲ್ಲಿ ನಮಗೆ ಬಹಳಷ್ಟು ಬಹಳಷ್ಟು ಸಪೋರ್ಟನ್ನು ಮಾಡಿದ್ದೀವಿ. ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಶಿಕ್ಷಕರ, ನೌಕರರ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ನಾಯಕರುಗಳನ್ನ ನೀವೆಲ್ಲ ಆಯ್ಕೆ ಮಾಡಿದ್ದೀರಾ. ಅವರು ವೇದಿಕೆ ಮೇಲಿದ್ದಾರೆ. ಮಹಾದೇವರಲ್ಲಿ ನಾನು ವಿನಮ್ರವಾಗಿ ವಿನಂತಿ ಮಾಡ್ತೀನಿ, ಯಾರು ಬೋರ್ಡ್ ಹಾಕೊಂಡು ನಾನು ಡೈರೆಕ್ಟ್ರು, ನಾನು ಅಧ್ಯಕ್ಷ ಅಂತ ಬರೋದಿಲ್ಲ. ಚುನಾಯಿತ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರನ್ನ ಕರೆದು ಶಿಕ್ಷಕ ಸಂಘಟನೆಯಲ್ಲಿ ಗೌರವಿಸ್ತಕ್ಕಂಥದ್ದು ಆದ್ಯ ಕರ್ತವ್ಯ ಆಗುತ್ತೆ. ದಯಮಾಡಿ ತಾವು ಮುಂದಿನ ದಿನಗಳಲ್ಲಿ ಎಲ್ಲರನ್ನು ಕರೆದು ಅವ್ರನ್ನ ಸಮಾಲೋಚನೆ ಮಾಡಿ ಶಿಕ್ಷಕರ, ನೌಕರರ ಸಮಸ್ಯೆಗಳನ್ನ ಬಗೆಹರಿಸಿ. ಅಕಸ್ಮಾತ್ ನಿಮ್ಮ ಕೈಲಾಗ್ಲಿಲ್ಲ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಅಂದ್ರೆ ಅದಕ್ಕೆ ನಾನು ಇರ್ತೀನಿ. ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ನಿಮ್ಮ ಊರಿನ ನಿಮ್ಮ ಬೆಳೆಸಿದಂತ ನಾಗೇಶ ಮಾಡ್ತಾನೆ, ಇದು ನಂಬಿಕೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಸರ್ ಈ ಕಡೆ, ಅಣ್ಣ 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 ಈ ಕಡೆ, ಅಣ್ಣ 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 ಈ ಕಡೆ, ಅಣ್ಣ ಅಣ್ಣ ಈ ಕಡೆ, ಅಣ್ಣ ಅಣ್ಣ ಈ ಕಡೆ ಇರ್ಲಿ. ಈ ಕಡೆ ನೋಡಿ ಸರ್. ಸರ್ ಸರ್, ಈ ಕಡೆ ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ.
ಚಿಕ್ಕೇಗೌಡರು, ಈ ತಾಲೂಕಿನ ಶಿಕ್ಷಕ ಸಂಘಟನೆಯ ನೇತಾರರು, ನನ್ನ.